ನಿಗದಿ ಮಾಡುವ ಸರ್ಕಾರಕ್ಕೆ, ಕಬ್ಬಿನ ದರ ನಿಗದಿ ಮಾಡುವ ಸರ್ಕಾರಕ್ಕೆ, ರೈತರ ಬಾಕಿ ಕೊಡುವ ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ಕೊಡುವ ಸರ್ಕಾರಕ್ಕೆ, ರೈತರ ಬಗ್ಗೆ ಕಾಳಜಿ ಇಲ್ಲದ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಅಕ್ರಮ ಸಕ್ರಮ ಯೋಜನೆ ಜಾರಿ ಮಾಡುವ ಸರ್ಕಾರಕ್ಕೆ, ಹಗರಣದಲ್ಲಿ ಮುಳುಗಿರುವ ಸರ್ಕಾರಕ್ಕೆ ಬೇಕೇ ಬೇಕು. ಲಾಠಿಗೆ ನಾವು, ಬೂಟಿಗೆ ನಾವು, ಜೈಲಿಗೆ ನಾವು, ಜೈಲಿಗೆ ನಾವು. ಅಯ್ಯಯ್ಯೋ ಅಯ್ಯಯ್ಯೋ. ಜಿಲ್ಲಾಧಿಕಾರಿಗಳು ಭರವಸೆಯನ್ನ ಕೊಟ್ಟು ಇವತ್ತವರೆಗೂ ಕೂಡ ಸಭೆಯನ್ನ ಮಾಡಲಿಕ್ಕೆ ವಿಫಲರಾದರು. ವಿಫಲರಾದ ವಿಚಾರವನ್ನು ಇಟ್ಕೊಂಡು ಇವತ್ತು ನಿನ್ನೆನೂ ಕೂಡ ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ದೇವೆ. ನಾವು ಸಭೆ ಮಾಡಿ ಜಿಲ್ಲಾ ಚುನಾಯಿತ ಪ್ರತಿನಿಧಿಗಳಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಜಿಲ್ಲಾಡಳಿತ ತುಟಿ ಪಿಟಿಕ್ ಅಂತ ಬಾಯಿ ಬಿಡ್ತಾ ಇಲ್ಲ. ಯಾಕೆ? ನಾವೇನು ಜಿಲ್ಲಾಡಳಿತದಲ್ಲಿ ಕೆಲಸ ಮಾಡ್ತಕ್ಕ ಸಂಬಳ ಕೇಳಕ್ ಬಂದಿದಾವ? ರೈತರಿಗೆ ಕೊಡಬೇಕಾದ ನೂರೈವತ್ತು ರೂಪಾಯಿ ಬಾಕಿ, ಹೊಸ ಪ್ರಸಕ್ತ ಸಾಲಿಗೆ ನಾಲ್ಕು ಸಾವಿರ ನಿಗದಿ, ಅಕ್ರಮ ಸಕ್ರಮ ಯೋಜನೆ ಜಾರಿಯಾಗಬೇಕು, ಹಾಲೊಂದು ಎಂಟುನೂರು ಕೋಟಿ ರೂಪಾಯಿ ಬರಬೇಕು, ರೈತರಿಗೆ ನಾಲೆಗಳಿಗೆ ನಿರಂತರವಾಗಿ ನೀರು ಕೊಡಬೇಕು, ಬಾಳೆ ಬೆಳೆಗಾರರಿಗೆ ಬೆಳೆ ನಷ್ಟವನ್ನು ಕೊಡಬೇಕು, ಮತ್ತೆ ರೈತರ ಸಕ್ಕರೆ ಕಾರ್ಖಾನೆ ಮುಂದೆ ಮುಖ್ಯವಾಗಿ ತೂಕದ ಯಂತ್ರವನ್ನು ಹಾಕಬೇಕು ಅಂತ ಹೇಳಿ ಕೇಳಕ್ ಬಂದ್ರೆ ಜಿಲ್ಲಾಡಳಿತ ಸಭೆ ಮಾಡಲ್ಲ. ರಾತ್ರೋರಾತ್ರಿ ಮುಖ್ಯಮಂತ್ರಿಗಳು ಬರ್ತಾರೆ, ಯಾವ್ದು ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ, ಕತ್ತು ಹಾಕ್ತಾರೆ. ಏನಿದ್ರು ಮರ್ಮ? ನೀವು ಶ್ರೀರಾಮ ಸಕ್ಕರೆ ಕಾರ್ಖಾನೆ ತಕ್ಷಣ ಪ್ರಾರಂಭ ಆಗಬೇಕು. ಯಾವುದೇ ವಿಚಾರಕ್ಕೂ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಆ ಒಂದು ಕಾರಣಕ್ಕಾಗಿ ಇವತ್ತು ಬಂದಿದ್ದೇವೆ. ಜಿಲ್ಲಾ ಮಂತ್ರಿಗಳು ರೈತರ ಜೊತೆ ಚರ್ಚೆ ಮಾಡಬೇಕು, ಸಮಸ್ಯೆ ಬಗೆಹರಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಇಲ್ಲೇ ಉಳಿತೇವೆ. ನಾಳೆಯಿಂದ ಜನ ಜಾನುವಾರುಗಳು, ಆಡು, ಕುರಿ, ಹಸುಗಳು ನಗರ ಪ್ರದೇಶಕ್ಕೆ ಬರ್ತದೆ, ಹೋರಾಟ ತೀವ್ರ ಆಗ್ತದೆ.